ಸರ್ ಅಲ್ಲಿ
ನೋಡಿ, ನಿಯಮಾನುಸಾರ ಕಾನೂನು ರೀತಿಯ ಕಾಯ್ದೆಯ ಪ್ರಕಾರ ವಿಷ್ಣುವರ್ಧನ್ ಅವ್ರ ಬಗ್ಗೆ ನಮಗೆಲ್ಲರಿಗೆ ಅಭಿಮಾನ ಇದೆ. ಅವರೊಬ್ಬ ಅತ್ಯಂತ ಅತ್ಯುತ್ತಮವಾದಂಥ ಒಂದು ಮೇರು ನಟ ಇವತ್ತು. ಹೀಗಾಗಿ ಸರ್ಕಾರ ಎಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡ್ತದೆ.
ಅದಕ್ಕೆ ವಶಕ್ಕೆ ಪಡೆದ ಸರ್. ಈಗ ವಶಕ್ಕೆ ಪಡೆದ ಅದಕ್ಕೆನಾ ಅವಶ್ಯಕನ ಸಮಾಧಿ ಮಾಡ್ಬೇಕನ್ನುವಂಥ ಸರ್, ಗೌರವ
ವಶಕ್ಕೆ ಪಡೆದೆ ಸರ್. ಅದೇ
ನೋಡಿ ನೋಡಿ, ಇವೆಲ್ಲ ವಿಷಯಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ, ನಾನು ಮಾಡುವಂಥದ್ದಲ್ಲ.
ಸೂಚಿಸಬೇಕು ಅನ್ನುವಂಥದ್ದು ಸರ್. ಅಲ್ಲ, ಪತ್ರ ಬರ್ದು ಗಮನಕ್ಕೆ ಬಂದಿದೆ ಸರ್ ನಿಮಗೆ? DF ಅವರು ಪತ್ರ ಬರ್ದಿರ ಸರ್
ಯಾವುದು
ಪತ್ರ ಬರೆದು
DCಗೆ ವಶಕ್ಕೆ ತಗೊಳ್ಳಿ ಅಂತ.
ನೋಡಿ, ನಮ್ಮ ಅಧಿಕಾರಿಗಳು ಏನು ಪತ್ರ ಬರೀತಾರೆ, ಇದು ರುಟೀನಾಗಿ ನಡೆಯುವಂಥ ಕೆಲಸ. ಹೀಗಾಗಿ ನೋಡಿ, ನಮ್ಮ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಇವೆಲ್ಲ ವಿಷಯ ಬರ್ತವೆ.
ನೀವೇನು ಸೂಚನೆ ಕೊಟ್ಟಿದ್ದೀರಾ ಸರ್?
ಸಮಯ ಸಮಯಕ್ಕೆ ನನ್ನ ಕಡೆಯಿಂದ ಏನು ಅವರಿಗೆ ಸೂಚನೆ ಕೊಡಬೇಕು, ಏನು ಆದೇಶ ಕೊಡಬೇಕು, ಅದೆಲ್ಲವನ್ನೂ ಮಾಡುವಂಥ ಕೆಲಸ ನಾವು ಮಾಡ್ತೇವೆ.
ಯಾವ ಅವಧಿ ಒಳಗೆ ಲೀಸ್ ಕೊಟ್ಟಿದ್ದು ಸರ್? ಅಭಿಮಾನ ಸ್ಟುಡಿಯೋನ ಯಾವ ಅವಧಿ ಒಳಗೆ ಲೀಸ್ ಕೊಟ್ಟಿದ್ದು ಸರ್ ಬಾಲಣ್ಣ ಅವ್ರ ಕುಟುಂಬಕ್ಕೆ?
ಅದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ನನಗಿಲ್ಲ. ನಾಳೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಇವತ್ತು ರಾತ್ರಿ ಬೆಂಗಳೂರಿಗೆ ಹೋಗ್ತೀನಿ, ಬೆಳಗ್ಗೆ ಸಭೆ ಇದೆ. ಬೆಳಗ್ಗೆ ನಾನು ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ತೀರ್ಮಾನ ಮಾಡ್ತೇನೆ.
Thank you.